ಆಚಾರ್ಯ ಶ್ರೀಯವರು ಜೀವಾಜೀವಾಧಿಕಾರದ ಅರವತ್ತ ಎರಡನೆಯ ಗಾಥಾ ಸಂಖ್ಯೆಯನ್ನು ಹೇಳಲಿದ್ದಾರೆ, ಕೇಳಿರಿ.
नमः समयसाराय।
ಜೀವೋ ಚೇವಾಹಿ ಯೇದೆ ಸವ್ವೇ ಭಾವತ್ತಿ ಮಣ್ಣಸೇ ಜದೀಹಿ ಜೀವಾಜೀವಸಯ ನತ್ತಿ ವಿಶೇಷೋದುದೇ ಕೋಯಿ.
नमः
ಈಗ ಆಚಾರ್ಯರು ಇದರ ಅಂದರೆ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ.
भावाय।
ಒಂದು ವೇಳೆ ನೀನು ಹೀಗೆ ಮನ್ನಿಸಿದರೆ ಈ ಎಲ್ಲ ವರ್ಣಾದಿ ಭಾವಗಳೂ ಜೀವವೇ ಆಗಿವೆ.
सर्वे
ಹಾಗಾದರೆ ನಿನ್ನ ಅಭಿಪ್ರಾಯದಲ್ಲಿ ಜೀವ ಮತ್ತು ಅಜೀವ ಇವು ಎರಡರಲ್ಲೂ ಯಾವುದೇ ಭೇದವೂ ಇರಲಿಕ್ಕಿಲ್ಲ ಅಲ್ಲವೇ?
भावाय।
ಈ ರೀತಿ ಆಚಾರ್ಯರು ಪ್ರಶ್ನಾ ರೂಪದಲ್ಲಿ ಈ ಗಾಥೆಯ ಅರ್ಥವನ್ನು ಇಲ್ಲಿ ಹೇಳುತ್ತಾರೆ.
नमः समयसाराय।